ಅವನವನ ಮಂದಿ ಎಟ್ಟು ಸುಮಾರು ನೋಡು. ನಾವು ಮನಿ ಕಟ್ಟಾಗಿವೆಲ್ಲ ಕಲ್ಲು ಎಷ್ಟಿದ್ದು ಎಲ್ಲ ಒಡೆದದ್ದು ಎಲ್ಲ ಹೊತ್ಕೊಂಡು ಹೋಯ್ದಾರ. ಹ ಪರಿಶಿನೂ ಒಡ್ಕೊಂಡು ಹೋಗ್ಯಾರ. ಅವನವನ ಇದು ಒಳ್ಳೆ ಹಾಕ್ಬಿಟ್ರ, ಹಾ ಇದು ಕಿತ್ತಲತ್ ಬಿಟ್ರೆ ಇವೆಲ್ಲ ಒಡ್ಕೊಂಡು ಹೋಗ್ಯಾರ ನೋಡು. ಮಂದಿ ಹಣಕ್ಕೆ ಬಡ ಬಡ ಸಾಕ ಹೋಗೈತಿ. ನಾವು ಮನಿ ಕಟ್ಟೋದು ಅರ್ಧ ಆಗೈತಿ, ಮಂದಿ ಮನಿ ಕಟ್ಲಾಕತ್ತಾರ ಮಂದಿ ಒಯ್ದು ಎಲ್ಲ ಕಲ್ಲ ಎಲ್ಲ ನೋಡು ಹೋಗ. ಏ ಈ ಚವಣಿ ಇಂಥವು ಎರಡಿದ್ದು ಇನ್ನೊಂದು ಹೊತ್ಕೊಂಡು ಒಯ್ದಾರ. ಇದು ಯಾಕೆ ಬಿಟ್ರೆ ಯಾರಿಗೆ ಗೊತ್ತ, ಇದೇನೋ ವಜ್ಜೆ ಐತೆ ಅಂತ ಬಿಟ್ಟಿರ್ಬೇಕು. ಪರ್ಸ್ ಗಿರ್ಸಿ ಎಲ್ಲ ಒಯ್ದಾರ. ಈಕೆ ಎಲ್ಲಿ ಹೋಗಿರ್ಬೇಕು ಈಕೆ? ಲಗಸಿ, ಏ ಲಗಸಿ, ಅವಳು ಅವನೀಕಿ ಎಲ್ಲಿ ಹೋಗ್ಯಾಳ? ವಾರದಾಗ ಒಂದು ನಾ ಬರೋದಾಗೈತಿ, ಈಕಿ ಇಲ್ಲಿ ದಿನ ಐತಿ, ಏನ್ ಮಾಡ್ತಾಳ ಏನು? ಲಗಸಿ,
ಏನ್ರಿ? ವಾ ಆ ಕಾಲ ಯವ್ವಾ,
ಆ ಎಷ್ಟು ಓವರ್ ಆಕ್ಟಿಂಗ್. ಬಾಬಾ ಬಾಬಾ ಬಾಬಾ.
ಹೇಳ್ರಿ ಏನಂತ.
ಇವು ಎಷ್ಟಿದೆ ಪರ್ಸಿ?
ನಾ ಎನ್ಸಿಲ್ಲ ಯಾಕ?
ಎರಡಿದ್ದು.
ಹ್ಮ್
ಈ ನೋಡಿ ಇಲ್ಲಿ ಎಲ್ಲ ಒಡ್ಕೊಂಡ್ ಒಯ್ದಾರ. ಮನಿ ಏನ ನಮಗ್ ಕಟ್ಕೊಳತ್ತೆ ಏನು ಮಂದಿ ಕಟ್ಲಾಕತ್ತೇವ?
ಅವ್ನ್ ಯಾರು ಅವ್ನ್ ಯಾರು ಹೊಡ್ಕೊಂಡ್ ಹೋಗಿಲ್ರಿ.
ಹಾ
ನಾನಾ ಚಲೋ ಆಗಿಲ್ಲ ಅಂತ ಹೇಳಿ ಶೋಕೇಸ್ ಬಿಡಿಸ್ಬೇಕಂತ ಒಡ್ಸಿನಿ.
ನೀವ್ ಅಡ್ಸ್ಯಾ ಅವು ಹೊಡೆದ ಪರಿಸರ ಎಲ್ಲದಾವ?
ಹ್ಮ್ ಇಲ್ಲಿ ಮೂಲ್ಯಾಗ
ಆ ಎಲ್ಲಿ ಎಲ್ಲಿದಾವ?
ಅಲ್ಲಿ ಮೂಲ್ಯಾಗ ಇಡಾಕ್ ಹಚ್ಚಿದ್ಯಾರಿ.
ಹಾ ಎಲ್ಲಿಟ್ರ? ಅವ್ನ ಮಂದಿ ಹೆಣಕ್ ಬಡ್ಕೊಂಡಾರ.
ಅದಕ್ಕೆ ನನ್ ಯಾಕೆ ಬೈ ಆಯ್ತ? ಮಂದಿ ಬೈದಾರ, ಅವ್ರಿಗೂ ಬೈ.
ಹ್ಮ್ ನಾ ಕೆಲ್ಸಕ್ಕೆ ನಾ ಡ್ಯೂಟಿ ಹೋಗೇನಿಲ್ಲ ಇವತ್ತು ರವಿವಾರ ಅದ್ ನಾನು ಸೂಟಿ ಐತಿ ಬರ್ನ ಬಂದೀನಿ ಇವತ್ತು.
ಹ್ಮ್ ನಾನು ಸಿದ್ದಿ ತೆಗ್ಯಾಕ ಹೋಗ್ತೀನಿ, ಇದ್ದೆ ನೋಡ್ಕೋತ ಕುಂದ್ರಲಿ ಅನ್ನ.
ಮತ್ತೆ ಮನೆ ಕಡೆ ಹಂಗೆ ಕಣ್ಣು ಹಾಯಿಸ್ತಿರ್ಬೇಕು ಮಂದಿ.
ಇವತ್ ನೀ ಬಂದಿ ಅಂತ ನಾನು ಬರ್ತೀನಿ.
ಯಾರು ಇಲ್ಲ ಅಂದ್ರೆ ಏನ್ ಮಾಡ್ತಾರ ಗೊತ್ತನು? ಗಪ್ ಚೂಪು ಉಸುಕ್ ತುಂಬ್ಕೊಂಡ್ ಹೋದೆ. ಯಾರು ಇಲ್ಲ ಅಂದ್ರೆ ಏನ್ ಮಾಡ್ತಾರ? ಪಟ್ನ ರಾತ್ರಿ ರಾತ್ರಿ ಉಸುಕ ಕಡಿ ಎಲ್ಲ ಒಯ್ತಾರ.
ವೈವಾರ್ ಮತ್ತೇನ್ ಮಾಡೋದು? ನಮಗೆ ನಮ್ ಋಣ ಎಟ್ಟೈತ್ ಅಟ್ಟ ಸಿಗ್ತೈತಿ, ಏನ್ ಮಾಡಕ್ ಬರ್ತೈತಿ
ಏನ್ ಮಂದಿ ಅಣಗೆ ಏನ? ಹಾ ಋಣ ಗಿಣ ಏನಿಲ್ಲ ನೋಡಿ, ಯಾರು ಇದಾರ ನೋಡಿ, ಯಾರು ಮಂದಿ.
ನೋಡು. ನಾ ಹೇಳತೇನ್ ಕೇಳ, ನೀ ಇನ್ನ ಪುನಾದಾಗ ದುಡಿಬೇಡ, ಗಪ್ ಇಲ್ಲೇ ಇರು.
ಹಾ ಹಾ ಹಾ
ನನಗ ಇದನ್ನ ಕಟ್ಟಾಕ ಆಗವತ್ತು. ಅವ್ರಿಗೆ ಎಲ್ಲಿ ನಿಂದ್ರಿಸ್ ಕಟ್ಟಿಸ್ಲಿ ಗಂಡ್ಸು ನಂಗ?
ಒಂದ್ ವರ್ಷ ಆಯ್ತು ಬರೇ ಇದೆ, ಬರೇ ಒಡೆದೈತಿ, ಇದು ಹಾಕೋದಾಗಲ್ಲ ಐತಿ.
ಏನ್ ಮಾಡ್ಲಿ ಹೇಳ? ನಾನು ನಿಂತ್ ತೊಯ್ಕಲ್ಲ ಅವ್ರ ಮುಂದ. ಅವ್ರ ಏನಂತಾರು, ಅವ್ರ ಮಾಲಕ್ರ ಏನ್ ಹೇಳ್ಯಾರ, ಅದನ್ನ ಮಾಡ್ತೇವ್ರಿ ಯಾಕಾರ, ನೀವೇನ್ ಕಿರಿಕಿರಿ ಮಾಡ್ತೇವ್ರಿ ಅಂತಾರ.
ಹ್ಮ್
ಎಳೆಕ ಚಾ, ಎಳೆಕ ಉಪ್ಪಿಟ್ಟು, ಎಳೆಕ ಅವಲಕ್ಕಿ ಹೋಳ್ ಮತ್ತ ಸಂಜೆಗ್ ಚೂಡಾ ಕೇಳ್ತಾರ.
ಹ್ಮ್ ಹ್ಮ್ ಯಾಕೆ ಸುಮ್ಮ ಬಿರಿಯಾನಿ ಮಾಡಿಸ್ಬಿಡೋದು ದಿನ ಒಂದೊಂದು ಮರಿ ಕಡ್ದು.
ಅದು ಯಾಡ ತಂದಿವಿ ಕುರಿ ಬೇಕವ್, ಇದಕ್ ಜಾತ್ರೆಗ್ ತಂದಿ, ಅವನೇನ್ ಮಾಡ್ತಿ?
ಮತ್ತ ಆ ನಮೂನಿ ಕೇಳ್ತಾರ ಕೆಲಸ ಮಾಡೋರು, ಕೆಲ್ಸಕ್ಕೆ ಬರ್ತಾರೆ ಏನ ಬೀಗ್ರ ಊಟಕ್ಕೆ ಬರ್ತಾರೆ ಇಲ್ಲಿ?
ಅವ್ರಿಗೇನ್ ಹೇಳೈತಿ? ನೀನ ಹೇಳಿದಿ ಪಗಾರ ಕಡ್ಮಿ ಕೊಡ್ತೇನೆ, ಊಟ ನೀನ ಮಾಡಿ ಹಾಕಂದಿ. ಮತ್ ದಿನ ಮಾಡಿ ಹಾಕಿ ಹಾಕಿ ಅರ್ಧ ಸಣ್ಣ ಆಗಿ ನಾ ರೊಟ್ಟಿ ಬಡದ್ ಬಡದ್ ಈ ಬಲ್ಗ ಏನ್ ಚಿಗಟ ಇಲ್ಲ.
ಈಗ ಇರ್ಲಾಕ್ ನಡಿ, ಯಾರು ಏನ್ ತೊಗೊಂಡಾರ ನೋಡ್ ನಡಿ ಯಾರು.
ನೀವ್ ಅಟ್ಟ ಹೊಲಸ್ಬೇಡ, ಬೈಬೇಡ ಹೆಣ್ಮಕ್ಳಿಗೆ.
ಏ ನಾಲ್ಕು ಹೆಣ್ಮಕ್ಳು ತೊಗೊಂಬರ ನಡಿ ನೋಡ್ ನಡಿ ಯಾರು ನೋಡ್ರಿ.
ಹಾ ಬಾ.
ಇಕ್ಕುರ್ ಹೆಣ ಎತ್ಲಿ, ಇವ್ರು ಚಂದ ಮಾಡ್ಲಿ. ಇಲ್ಲಿ ಆಜು ಬಾಜು ಮಂದಿ ಎದಕ್ಕದಾರ ಯಾರಿಗ್ ಗೊತ್ತ. ಇಕ್ಕುರ್ ಹೆಣ ಎತ್ಲಿ, ಚಂದ ಮಾಡ್ಲಿ, ಹೋದ್ ಹುಗದ್ ಬರ್ಲಿ. ಒಂದ್ ಪರ್ಸಿ ಬಿಟ್ಟಿಲ್ಲ, ಒಂದ್ ಕಡಿ ಬಿಟ್ಟಿಲ್ಲ, ಉಸುಕ್ ಬಿಟ್ಟಿಲ್ಲ, ಎಲ್ಲಾ ತುಂಬ್ಕೊಂಡ್ ಹೋಗ್ಯಾವ. ಈ ಮನಿಯರ ಯಾಕ್ ಬಿಟ್ಟಾರ? ಇದ್ರು ಜೆಸಿಬಿ ತಗೊಂಡ್ ಏನ್
ನೋಡಲ್ಲಿ ಪತ್ರ ಎಂಟಿದ್ದು ನಾಲ್ಕು ಉಳಿಸ್ಯಾರ.
ಏ ತಂಗಿ, ಯಾರಿಗ್ ಭಯಕತ್ತಿ ನೀನು?
ಮಾಡ್ತಾರೋ ಯಾರಿಗ್ ಗೊತ್ತ? ಏನವ?
ನೀನು ಮನ್ಯಾಗ ಸಮೇಕ ಇರಂಗಿಲ್ಲ, ಎಲ್ಲಾರ ಹೋಗಿರ್ತೀರಿ.
ಹ್ಮ್
ನಿಮ್ ಕಳ್ಳ ನಿಮ್ ಕಲ್ಲ ಪತ್ರೆ ಎಲ್ಲಾ ಕಾಯೋರ್ ನಾವ್ ಅದೇವಿ. ಯಾಕ ಗಂಟು ಗಂಟು ಕೊಟ್ಟೆ ನಮಗ?
ನಿನಗ್ಯಾರ ಕಾಯಿ ಅನ್ನತ್ತಾರ? ನಾವು ಯಾರ್ ಹೊತ್ಕೊಂಡ್ ಹೋಗ್ಯಾರ ಅವ್ರಿಗೆ ಬೈಯಾಕತ್ತೀವಿ, ನಿನಗ್ಯಾಕ್ ಮೂಡಾಕತ್ತೈತವ್ವ? ನೀ ಯಾಕ್ ಬಂದಿ ಜಗಳಕ್ಕ?
ಮತ್ತ ನಾವ್ ನೋಡೋರ್ ಅದಾವಿ.
ಅವ್ರೇ ಒಯ್ದಾರ ಯಾರಿಗ್ ಗೊತ್ತ.
ನೀ ಸುಮ್ ಕುಂದ್ರ.
ಹ್ಮ್
ಹಾ, ನೀವ್ ಒಯ್ದಿರಂತ ಏನೆನ್ನ?
ಯಾರ
ನಾನ
ಮತ್
ನಾವ್ ನೋಡ್ದಲ್ಲೆಲ್ಲ ಉಳ್ದಾವ್ ನಿನ್ನು ಇರ್ಲಿಕ್ಕಂತ ದಿನ ಹೊತ್ತೊಂದ್ ಹಾಕಿದ್ರು.
ನಾ ಏನ್ ಪಗಾರ ಕೊಟ್ಟಿಟ್ಟಿನಿ, ನೀವ್ಯಾಕ್ ನೋಡ್ಬೇಕ? ಹೊತ್ಕೊಂಡ್ ಹೊಕ್ಕಿರ, ಹೊತ್ಕೊಂಡ್ ಹೋಗ್ವಾರ. ಅವ್ರ ಮನಿ ಮಸೋತಿ ಆಗ್ಲಿ ನೋಡ್ವಾ. ಇನ್ನ ಏನೇನ್ ಹೊರ್ತಾವ ಯಾರಿಗ್ ಗೊತ್ತ? ನಮ್ ಗಂಡ ಹೆಂಡ್ರ ನಟ್ಟ ಇಬ್ಬರನ್ನ ಬಿಡ್ತಾರ.
ಈಗ ಇಟ್ಟು ಮಾಡ್ದೆ ಅಂದ್ರ ನೋಡು, ನಾಳೆ ನಿನ್ನ ಇರ್ತಾವಣ. ಸುಮ್ನೆ ಇಟ್ ನೆದ್ರಿಟ್ಟಿನಟ ಅದ ನಿನ್ನ ಕಳ.
ಅವ್ವ ಈಗನ ಓದಿದ್ದಾಳ ಅನ್ಸಾತೈತ್ ನನಗ.
ಹಾ,
ಅದಕ್ಕ ಅನ್ಕೊಂಡಿನ ಮುಂದ ತಗಡ್ ಎಲ್ಲಿಂದ ಬಂದಾವಂತ.
ಅಲ್ಲಿ ನೋಡಲ್ಲಿ ಅಲ್ಲಿ ಎಲ್ಲ ಹಾಕೊಂಡಾರ, ಅಲ್ಲಿ ಕೋಳಿ ಗೂಡ್ನ್ಯಾಗ ಎಲ್ಲ ಒಯ್ದಾರ.
ನಾ ಹೇಳಿನ ನಿನಗ ಅಲ್ಲಿ ಸುತ್ತ ಕಡೆ ತಗಡ್ ಬರ್ದಾರ ನೋಡಿ ಬರೋಗ ಅಂತ. ಇಲ್ಲಿ ಬಿಡ್ ರೊಕ್ಕ ಕೊಟ್ಟು ತಂದಾರಂದಿ. ಈಗ ನೋಡ ನಮ್ ಮನಿ
ಇಲ್ಲಿ ಒಯ್ದಿರ್ವಾಗ ನಾಲ್ಕು ಅವು ಪತ್ರೆ ಒಯ್ದು ನೀವು ಒಯ್ದಿರ ಅಲ್ಲಿ.
ನಿಮಗ್ ತಲೆ ಸುದ್ದಿಲ್ಲ ಗಂಡ ಹೆಂಡತಿಗೆ. ಯಾಕ ತೆಗಕ್ ಬಂದ್ರ ಏನು ನೀವು?
ಹಾ ಸುದ್ದಿ ಇಲ್ಲಾರ್ಗೆ ಕೂತೇವ್ರಿ.
ಬಂದರ ಬರ್ರಿ ನಮ್ಮ ನಮ್ಮ ದಡ್ಡ ಕಡೆ ನಿಮ್ಮ ನೋಡಿಂದಾಳೆ ಯಾವತ್ತ ಹೆಂಗ
ದಡ್ಡ ಕಡೆ ಅಂದ್ರ ಈಕಿನ ಅವಕ ಒಯ್ದಾಳ ಅವ್ನ.
ಹಾ ಅಂದ್ರ ಅಲ್ಲಿ ಏನೋ ಇಟ್ರಿ ನೀವು ಒಯ್ದು.
ಹಾ
ಹಾ, ಯಾಕ ನಮ್ಮ ಸಂಸಾರ ಇಲ್ಲ, ನಮ್ ಬಾಳೆ ಇಲ್ಲನ?
ಆ ನಮ್ ಸಂಸಾರ ಇಲ್ಲ ಏನ್ರಿ? ಎಲ್ಲಾ ಪತ್ರೆ ಒಯ್ದಿರಿ ಏನ ಎಲ್ಲ ಹೆಂಗಲ್ಲಿ ಎಷ್ಟಿದ್ದೂರ? ನಾಲ್ಕಿದ್ದು ಮೂರೇ ಒಂದೇ ಉಳಿಸಿರಿ.
ನಾವು ಕಾಯ್ದೆ ಅಂದಲೇ ಇನ್ನು ಎಲ್ಲ ಉಳ್ದಾವ.
ನನ್ನ ಗಂಡ ಯವ್ವ, ನನ್ನ ಗಂಡ ಪುನಾಕ್ ದುಡಿಯಾಕ ಹೋಗಿ ನಾಲ್ಕು ವರ್ಷ ಆತ ಯವ್ವ, ಇನ್ನ ಮನಿ ಮುಗಿವಾತ ನಮ್ದ, ಅರ್ಧ ಜಲಾಪ್ ಆಗೈತಿ.
ಅಲ್ಲೇ ಜೀವನ ನಂದು ಅಲ್ಲೇ ಹೋಗೈತಿ ಪುನಾದಾಗೆ.
ಮುಗಿಸ ನಿನಗ್ ಬ್ಯಾಡ ಅಂದವ್ರ ಯಾರು?
ಏನ್ ಮಾಡುದ ಯವ್ವ? ನಿನಗ ಅದಕ್ಕ ಹೇಳಿನೋ ಮುಳ ಊರ್ ಹೊರಗ್ ಮನಿ ಕಟ್ಟುನು ಅಂತ ಹೇಳಿ, ಇಲ್ಲಿ ಊರಾಗ ಬ್ಯಾಡ ಇಂಥದ್ ಆಕೇತ ಅಂತ ಹೇಳಿ.
ಮತ್ ಹಳಿ ಜಾಗ ಐತಿ ಇದು, ಯಾರ ಮಂದಿ ಹೊಡ್ಕೊಂಡ್ ಹೋದ್ರ ಕುಂದ್ರ ಹೊಯ್ಕೋತ.
ಏನ್ ಮಾಡೋದ್ ಮತ್ತಿನ್ನ? ಈಗ ನೋಡ ದುಡ್ಡು ತಂದೆಲ್ಲ ಮಾಡಿ ಹಾಕಿದ್ದೆಲ್ಲಾ ಕಿತ್ಕೊಂಡ್ ಹೋಗ್ಯಾರ.
ಹ್ಮ್
ಅಲ್ಲಿ ಇದ್ದಿದ್ ಪರ್ಸಿ ಒಡದಿಟ್ಟೆ ತುಣುಕ್ ಸಮೇತ ಬಿಟ್ಟಿಲ್ಲ. ಹೋದೇನ ಅದನ್ನ ಏನ್ ತಲ್ಯಾಗ ಕಟ್ಕೋತಾರ ಯಾರಿಗೋ, ಸತ್ತಾಗ ಗೋರಿ ಮ್ಯಾಗ ಇಟ್ಕೋತಾರೋ
ಅವು ಇದು ತಂದಿದ್ದೇವಲ್ಲ ಗೊತ್ತು.
ಏನ?
ಅವ್ವ ಬಾ ಇಲ್ಲಿ, ಬಾ ಬಾ
ಆ ಹೆಂಗಲ್ ನೋಡೋದಲ್ಲಿ ಬಡ್ದಾಳ ಸಡ್ಡಿಗೆ.
ನರಮನಿ ಇದ್ದು ಏನ ನಮಗ್ ಜೋಡೋದು? ಅಯ್ಯವ, ಇವ್ ಎಂತ ಬಂದು ಅಯ್ಯವ ಅಯ್ಯ ಚಲೋ ಅದ ಬಿಡವ.
ನಾ ಅದ್ಕ ನಾ ಸಡ್ಡಕ್ಕಿ ಯಾಕ್ ಬಡ್ದ ಆ ಇವನ್ ಹೆಂಗಲ್ಲೆಲ್ಲ ಆಕಿನ ಬಡ್ಕೊಂಡಾಳ. ನಿನಗ್ ಹೇಳಿನ ತಂದಿಡ್ಬೇಡ ಅಂತ ಹೇಳಿ.
ಬಾ ನೋಡಂ ಬಾ.
ಇವಕ್ ಜಾಗ ಕೊಟ್ಟಿದ್ದು ಮಾನಿಗಡಿಗಳು.
ಆ ಇಲ್ಲಿ ತೋರಿಸ್ತಾನ ಬಾಯ್ ನಿನಗೊಂದೀಟ. ಇಲ್ಲಿ ನೋಡಿದ್ದ ನೋಡ್, ಇಟ್ಟಂಗಿ ನೋಡಿ ಇವ ಅಟ್ಟು ನಮೂನ ಇವ.
ನೋಡಿ ಬಿಟ್ಟ
ಅಲ್ಲಿ ನೋಡ್ದ, ಇಲ್ಲಿ ನೋಡ್ದ ತಗಡ್ ಹೆಂಗ್ ಬಡ್ದಾರ ನೋಡಿದ್ದ ನೋಡಿ.
ನೀನ್ ಮನಿ ಉಟ್ಕೊಂಡಾರಲ್ಲ ಈ ಪತ್ರೆ ನೋಡು.
ಮತ್ತೆ ಕೆಟ್ಟ ಬಾಯ್ ಮಾಡ್ತಾ ಊರ್ ಕೇಳುವಂಗ. ಆಜು ಬಾಜು ಮನ್ಯಾರ ಅಂತಂದ್ರೆ ಏನ್ ಹಿಂಗ್ ಮಾಡ್ತಾರು ಯಾರಿಗಾರ?
ಇವ್ ಎಲ್ಲಿವ್ರಿ?
ಅನ್ನಕತ್ತೀರಿ ನೀವು?
ಬರ್ರಿ,
ರೊಕ್ಕ ಕೊಡ್ತಾನೆ ರೊಕ್ಕ,
ಬರ್ರಿ ಇಲ್ಲಿ, ಇಲ್ಲಿ ಮುಂದ್ ಬರ್ರಿ. ಹಾ
ನಾವೇನ ಕಲ್ಲು ಕೊಡ್ತಂದೇವೇನ್ರಿ?
ಮತ್ತ ನಿನ್ನ ಹೇಳಕತ್ತಿರಲ್ಲ ಗಂಡ
ಇವ್ ನಮ್ಮೇ ಅದಾವ್ರಿ ಇಲ್ಲಿ ನೋಡ್ರಿ ಎಲ್ಲ
ನಮಗ್ ಗೊತ್ತೈತಿ, ನಾವ್ ಇಟ್ಟಂಗಿ ತಂದಿದ್ ನಮಗ್ ಗೊತ್ತಾಗಲ್ಲ ಏನ?
ಹೆಸರು ಬರ್ದೇನ?
ನೀ ಹೆಸರು ಬರ್ಸಿಟ್ಟಿಯನ ನಿನ್ನೆ ಇವು?
ಬಾ ಇಲ್ಟಂಗ ಬಲ್ಲಿ ಕರ್ಕೊಂಡ್ ಹಾಕಿ ರೊಕ್ಕ ಕೊಟ್ಟಿನಿ ತಂದಿನಿ.
ನೀ ಬಿಲ್ ಇದಕ್ಕೇನ್ ರೊಕ್ಕ ಕೊಟ್ಟಿರ್ತಿಲ್ಲ, ಅದ್ರ ಬಿಲ್ ತೋರ್ಸ್.
ಎದ್ರ ಬಿಲ್?
ಇದ್ರ ಬಿಲ್
ಬಿಲ್ ತೋರ್ಸ, ನೀ ತೋರ್ಸೋಣ.
ಬಿಲ್ ಎಲ್ಲಿಟ್ಟಿಯ?
ಹಾ ಹಾ, ಮನ್ಯಾಗ ಐತಿ.
ಅಲ್ಲೇ ಮನ್ಯಾಗ ಐತಿ.
ಗಂಡ ಹೆಂಡತಿ ನಾಟಕ ತಕೊಂಬಂದಾರ.
ಮತ್ ಇವೆಲ್ಲ ಪತ್ರೆ ನಮ್ಮ ಇವೆಲ್ಲ ಕೋಳಿ ಶೆಡ್ಡಿ ಹೊಡೆದ್ ಬಿಟ್ರಲ್ಲ,
ಏ, ನಂದೇನು ಸಂಸಾರ ಇಲ್ಲ, ನಿಮ್ದ ತಗೊಂಬಂದ್ ಮಾಡ್ತೀನಿ. ಹೋಗ್ರ ಪಿಸ್ರಗಳೇ.
ಅಯ್ಯಯ್ಯ ಐಕನಾ ಏನ್ ಅರ್ಧ ಮರ್ಧ ಮನಿ ಕುಂತ್ ತಿನ್ನದ, ಇನ್ ಮನಿನ ಉದ್ದಾರ ಆಗೋಲ್ಲ ಅದ್ ಗೊತ್ತಾತಿಂತ.
ಏನಿದು?
ಆಜು ಬಾಜು ಇದ್ರೆ ಏನ್ ಮಾಡೋದು, ಇನ್ನ ಬಳಕೊಂಡ್ ಬರ್ತಾರ ಅವ್ರು. ಇಟ್ಟಿದ್ದೆಲ್ಲ ಬಡ ಬಡ ನೀನು ಪುನಾಕ್ ಹೋಗುದು, ಸುಟ್ಟಿ ಮಾಡ ಮಾಡಿ ಎಂಟು ದಿವ್ಸದಾಗ ಮನಿ ಮುಟ್ಟುಸ್. ಬಡ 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 ಇಲ್ಲೇ ಬೀಳ.
ನಿಮ್ಮ ನಿಮ್ಮಂತವ್ರ ನನ್ನ ಮನಿ ಬಗಲ ಬಂದ್ರ ನಮ್ನ ಉದ್ಧಾರ ಮಾಡಂಗ್ ಕಾಣ್ತೀರಿ ನೀವು. ಯಾವ ಜಾಗ ಕೊಟ್ನ ಯವ್ವ?
ನಿನ್ ಮನಿ ಬಾಗಲಕ್ ಯಾರ್ ಬರ್ತಾರೋ, ನಿನ್ ಮಗಲಕ್ ನಿನ್ ಮನಿ ಬಾಗಲಕ್ ಯಾರ್ ಬರ್ತಾರ ಹೇಳ.
ಹಾ ಏ ಈಗ ನನ್ನ ಬಗಲಾಗ ಬಂದಿದಿ ನೀನು.
ಹಾ ಇಟ್ಟಂಗಿ ಎಲ್ಲಾ ತುಡುಗ್ ಮಾಡ್ತಂದ್ ಕೇಸ ಎಲ್ಲಿ ಇಟ್ಕೊಂಡಿ?
ಹಾ ಇಂಥ ಜಗಳ ಗಂಟೆ ಏನ್ ಮಾಡ್ಬೇಕು? ರೊಕ್ಕ ಕೊಡ್ತಂದೇವಿ.
ಈಗ ನೋಡು ಪತ್ರ ಪತ್ರ ನೋಡು, ಎಲ್ಲ ಕೋಳಿ ಸೆಡಿ ಹೊಡೆದ್ ಬಿಟ್ರಿ.
ಹಾ ನೋಡ ಪತ್ರ ಅಟ್ಟ ಇಲ್ಲಿ ನೋಡ್, ಬಾಯ್ ಇಲ್ಲಿ ಬಾಯ್ ಬಾಯ್ ತೋರ್ಸ್ತನ್ ಬಾಯ್.
ನೀನು ಏ ತಮ್ಮ,
ಇಲ್ಲಿ ನೋಡ್ದ ನೋಡ್, ತಗಡಾಗ ಮುಚ್ಚಿಟ್ಕೊಂಡ ನೋಡ್ದ, ಇದ್ ನೋಡ್ ತಂತಿ ನೋಡಿದ್ದ.
ವಾ
ಏ ತಮ್ಮ ನೋಡಕ ಪೊಲೀಸನ್ ಗತೆ ಕಾಂತಿ ಅಲ್ಲ, ನನಗ್ ತುಡುಗ್ ಹೊರಸ್ತಿದಿ ಗೊತ್ತಾಗಂಗಿಲ್ಲ ನಿನಗ?
ನೀ ನೀ ಇದನ್ನ ಆಗ್ಬೇಡ, ಪೊಲೀಸ್ ನಾನ ಈ ತೇರ್ ಬೇಡ.
ಏ ಇಲ್ಲ ಇಲ್ಲ
ಹಾ ತುಡುಗರ ಇರ್ಲಿ, ಏನಾರ ಮಾಡ್ರಿ ನೀವು, ಏನಾರ ಮಾಡ್ಕೊತ ಹೋರಿ, ನಮ್ಗೆ ಯಾಕೆ ಬಂದಿರಲ್ಲ?
ಅವ ಊರ್ ತುಡುಗದನ್ ಸುಮ್ ಕುಂದ್ರ ಯವ್ವ. ಅಲ್ಲ ನೋಡಿಲ್ಲಿ ತಂತಿ ನೋಡ, ಇಲ್ಲಿ ಮುಚ್ಚಿಟ್ಟಾಳ, ಅಲ್ಲಿ ಮುಚ್ಚಿಟ್ಟಾಳ, ಇನ್ನ ಏನೇನ್ ಮುಚ್ಚಿಟ್ಟಾಳ ಯಾರಿಗ್ ಗೊತ್ತ?
ಹಾ
ಎಲ್ಲ ನಮ್ಮೇ ಎಲ್ಲ ಕೋಳಿ ಇಟ್ಟಿ ಅವ್ರು ಅದಾವ.
ಹಾ
ಲೆಕ್ಕಕ್ಕ ನೀವು ಗಂಡ ಐತಿ ಕಡ್ತಕ್ಕ ಬಂದಂಗ ಕಾಣ್ತಿ.
ನಾವೇ ಕಡ್ತಕ್ ಬರ್ತೀವ?
ಅಯ್ಯಪ್ಪ ಹೋಗ ನಮ್ದೇ ಒಯ್ ಹೊಳ್ ನಮ್ಗೆ ಹೊಡಿತೀನಿ ಅಂತಾರ.
ಹಾ
ನಂದೈತಿ ನಂದೈತಿ ಅಂತ ಹೇಳಕತ್ತಿದಲ್ಲ, ಏನೈತಿ
ಹ್ಮ್
ನಾವ್ ಬೆವ್ರ
ನಿಂದು?
ಗ
ಸುರಿಸ್ ದುಡಿತೇವ್. ನನ್ ಗಂಡ ಮುಂಜಾನೆ ಚನ್ಮಾಟ ಹೊಟ್ಟಿ ಕೂಳಿಲ್ದ ಬರೇ ಎರಡ್ ಎರಡ್ ಸಲ ಚಿಕನ್ ತಿಂತಾನ ಒಂದ್ ದಿನಕ್ಕ, ಗೊತ್ತೈತಿ?
ನಾವ್ ನಾವ್ ಮಾಡಿಲ್ಲ, ನಾವ್ ಸಂಸಾರ ಮಾಡಿಲ್ಲ, ನಮ್ಮ ಇಲ್ಲ.
ಹೊಟ್ಟಿ ಕೂಳಿಲ್ಲ ಅವಂಗ.
ಇದೊಂದ್ಸಲ ನೋಡಮ್ಮ, ನೆಕ್ಸ್ಟ್ ಟೈಮ್ ಹಿಡಿಯಮ್ ಕಳ್ಳರ್ನ. ಈಗ ನಡಿ
ಹಾ ಹೋಗ್
ಏನ್ ಹಿಡಿತಿ ತಗೋ ಬಾನಿ.
ಕಪ್ಚುಪ್ ಹಿಡಿಯಮ್ ಬಾ ಬಾ ನಡಿ
ಬಾ ಹೇಳಕತ್ತಿ ಬರ್ರಿ, ಹೋಗ್ ಬರ್ರಿ.
ನೀ ಇಂತಾದ್ ಗಟ್ಟ ನಿನಗ ಇನ್ನೊಬ್ರಿಗೆ ಮಾತಾಡ್ಕೋತಾಳ, ಹೆಂಡತಿ ಜೋಡಿ ಜಗಳ ಮಾಡೋದ್ ಗೊತ್ತಾಕತ್ ನಿನಗ.
ಬಾ ಬಾ ನಡಿ, ಶಾಣೆ ಇದೆ ಬಾ ನಡಿ ಬಾ ನೋಡಮ್ಮ ಯಾರು ಹಿಡಿಯಮ್ ಈ ಸಲ.
ಇನ್ನೊಬ್ರಿಗೆ ಮಾತಾಡ ಏನ್ ಶಾನೆ ಅದಿ, ಏನ್ ನೋಡ್ತಿ?
ಈ ಸಲ ನಾನೇ ಕುಂದಿರ್ತೀನಿ.
ನೀ ಮನಿ ಮುಟ್ಸು ಮಟ ನಾ ಬರ್ ನೋಡಿನ್ ಸುಮ್ಮ.
ಹಾ ಆಯ್ತು ಬಾ ಕುಂದಿರ್ತೀನಿ ಬಾ.
ಬಾಜು ಮನೆ ಬಾಯಿ ಮಾಡತ್ತಾರ ಹೋದ್ರಿಲ್ಲ ನೋಡಿ, ಹಂಗಲ್ಲ ಒಂದು ಇಟ್ಟಾರ ಹೋಯೋನು ಸ್ವಲ್ಪ ರೊಕ್ಕ ಬೇಕಾಗ್ಯಾವ ಖರ್ಚಿಗೆ. ಅಯ್ಯೋ ಯಪ್ಪ, ಎಟ್ಟು ಬಿರ್ಸೈತು.
ಏಯ್ ಏನ್ ಮಾಡಕತ್ತಿ?
ಅಯ್ಯೋ ಬರ್ಲೋ ಆಯ್ತು ಯಪ್ಪ. ಯಾತವ?
ಬಿಡು, ಅವ್ರು ಬಂದ್ ಇಷ್ಟತನ ಒದ್ರಡಗ್ಯಾರ. ಅಯ್ಯಪ್ಪ ನಾವು ಮಂದಿ ಕೊಟ್ಟೇವಿ, ನೀನು ಮಂದಿದು ಜಗ್ಗುದು ಮಾಡೋದು ಮಾಡ್ಬೇಡ.
ಹಾಂ ಹಾಂ
ಅವ್ರ ಗಂಡ ಐತಿ ಕೆಟ್ಟ ಬೆರಕೆದಾರ ತಮ್ಮ.
ಹಾಂ ಏನ ಮಾಡತ್ತಿಲ್ವ?
ನೀನು
ಅದು ನೋಡತ್ತಿದೆ, ಅದು ಬರ್ತೈತಿಲ್ಲ, ಸುಮ್ ನೋಡತ್ತಿದೆ.
ನೀ ನೋಡುದ ಅಷ್ಟ ಮಾಡಿದ್ರ ಅವ್ರು ತುಡು ಮಾಡ್ಯಾರಂತಾರೆ.
ಇದು ದಾರಿ ಮ್ಯಾಗ ಇತ್ಲ, ಸ್ವಲ್ಪ ಕಡೆ ಹತ್ತಿ ಕಡೆ ಸೈಡಿಗೆ ಇಡತ್ತಿದೆ ಅದು.
ಯಪ್ಪ ಏನಾರ ಯಾಕೆ ಹೋದ್ಲಕ್ಕ ಬಾ ನಮ್ಮ ಮನಿಗ್ ಬಾ. ಅವ್ರು ಬಂದ್ರ ಅಂದ್ರ ಈಗ ನಮ್ಮದ್ ಬಾಳೆ ಸೋದಾಗಕ್ಕಿಲ್ಲ.
ನಡಿಯೋ ಹೊಯ್ಕೋತಾರ ನಡಿಯೋರು ಹೋಗೋಣ.
ಹಾ ಮತ್ತ ಅದ ಹೇಳಕತ್ತೀನಿ.
ನಾ ಹೇಳಿಲ್ಲ ಪಕ್ಕ ಸಿಕ್ಕೋತಾರ.
ಹಾ ನಾ ಹಾ ಅದಕ್ಕ ಈಕಿ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡ್ ನೋಡ್ರಿ ಅಂತ ನಾ ಭಯ ಕಡ್ತಕ್ ಅದಕ್ಕೆ ಬಂದಿಲ್ಲ ಈಕಿ ಇಲ್ಲಿ ಜಗಳಕ್.
ಹಾ
ಮಗನ್ ಇಲ್ಲಿ ತುಡು ಮಾಡಕ್ ಹಚ್ಚಿ ತಾ ಮನ್ಯಾಗ ಕೂತು ಮತ್ ಬಾಯ್ ಮಾಡ್ತಾಳ.
ಏ ತಂಗಿ, ಅದು ದಾರಿ ಬಂದಿತ್ತ ನನ್ ಮಗ ಹತ್ತಿಡಕತ್ತಾನ.
ಅವ್ವ
ದಾರಿ ಇಲ್ಲ ಐತ್ರಿ, ಇಲ್ಲಿ ಇಲ್ಲ.
ಹಾ ಅಂತ
ಅದ್ರ ಮುಂದ್ ಮತ್ ಇದು ಅದಾವಲ್ಲ ತಗಡ
ನಾವೇನ್ ಅಂತಾರಲ್ರಿ,
ಹಂಗ ಮಾಡೋರ್ ನಾವ್ ಅಲ್ಲವ, ಅವನು ಮಾಡಂಗಿಲ್ಲ.
ಹ್ಮ್
ನಾವೇನ್ ಅಂತಾರಲ್ಲ, ದಾರಿ ಮ್ಯಾಗ ಇತ್ತದ ಯಾತು ಯಾತಿದೆ.
ಏನ ಇದೊಂದ್ಸಲ ಮಾಡೇತನ, ಇದೊಂದ್ಸಲ ಮಾಡೇನ ಹಿಡ್ದ ನಟ್ಟ ತುಡು ಮಾಡಿಲ್ಲ ನನ್ನ ಮಗ,
ಅಲ್ಲಿ ಬೇಚಿಗವ ರೀ ಸುಮ್ಮಿರಿ ಅಲ್ಲಿ ಬೆಚ್ಚಿಗವ.
ಆ ನಮನಿ ಜಗ್ಗ್ಯಾಡಾಗತ್ತೇನ್ರಿ ಅದಕ್ಕ. ಹ್ಮ್
ಆಜು ಬಾಜು ಮನ್ಯಾರ ಇರ್ತೀರಂತ ಓಣ್ಯಾಗೆಲ್ಲ ಬಿಟ್ಟು ಹೋಗಿರ್ತೀವಿ, ನೋಡ್ಕೋತೀರಿ ಕಾಯ್ಕೋತೀರಿ. ನಿಮ್ ಮ್ಯಾಗ ವಿಶ್ವಾಸ ಹೋದ್ಲೆ ಯಾರ ಮ್ಯಾಗ ಇಡುನು? ಅಚ್ಚ ಕಡೆ ಓಣ್ಯಾನಾರ್ ಮ್ಯಾಗ ಇಡುನು. ಏನ ತುಡು ಮಾಡ್ಕೊಂಡ್ ಹೋದ್ರ ಮತ್ ಯಾರನ್ ಕೇಳೋನು ಹೇಳಿಲ್ಲಿ?
ನನ್ನ ಮಗ ತುಡು ಮಾಡಿಲ್ಲ, ಜಗ್ಗಾಕತ್ತಾನ.
ಇಲ್ಲಿ ಕಡಿ ನೋಡಿ ಇಲ್ಲಿ ಏಸ್ ಉಳ್ದಾವ್.
ಏನ್ ಮಾಡ್ತಿ ಬಿಡ, ಅವನ ಚೀಲ ತುಂಬ್ಕೊಂಡ್ ಹೋಗೋನ್ ಮನಿಗೆ.
ಹ್ಮ್
ಏಪ್ಪ ಬಾಯಪ್ಪ, ನಮ್ನ ಒಬ್ರು ಕಾಯಕ ಹುಟ್ಟಿವರು ನೀನು ನೋಡಿ.
ನಡಿವ ಇರ್ದೇನು. ಏ ನಾ ಏನ್ ಮಾಡೇನವ?
ಹೇಳಿಲ್ಲ ನಾನೇನು ಕಳ್ಳರು ಹಿಡ್ದ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಐತಿ ನನಗ.
ಏನಂತ? ಅದ್ ನಂಗ್ ಗೊತ್ತೈತಿ.
ಪುನಾದಾಗ ಮಂದಿ ಹಿಂಗೆ ಮಾಡ್ತಾರ. ಅವೆಲ್ಲ ಕೆಬ್ಬಣ ಗಿಬಣ, ಹಾ ಕೆಬ್ಬಣ ಗಿಬಣ ಬಿದ್ದಿರ್ತಾವಲ್ಲ, ರಾತ್ರಿ ಗಬತ್ಲಿ ಹೋಗೋದು, ಅದು ಸಪ್ಪಳ ತೊಗೊಂಡ್ ಹೋಗಿ ಮಾರೋದು ಲೋಕಂಡ್ ಕೊಯ್ದು.
ಪುನಃ ಹ್ಮ್ ನಂಗೂ ಗೊತ್ತೈತಿ, ನನ್ ಗಂಡು ಅದ್ನ ಮಾಡ್ತಾನಂತ. ನಾ ಯಾರಿಗ ಹೇಳಿಲ್ಲ.
ಹೆಚ್ಚಿ ಮರದಿ ಕೇಳಿದೆ ನಾ ಏನಂತ ಮಾಡಿಲ್ಲ.
ಹ್ಮ್ ಗೊತ್ತ ತಗೋ. ಹ್ಮ್ ಅಂತದೇನ್ ಮಾಡಿಲ್ಲ, ಇಲ್ಲೇ ಮುಚ್ಕೊಂಡ್ ದುಡಿನಿ, ಗೌಂಡ್ಯರ ಕೈಯಾಗ ಹೋಗು, ಈ ಮನಿ ಕಟ್ಟು.
ಹ್ಮ್ ಹ್ಮ್ ಆಯ್ತು, ನೀವು ಹೋಗು, ಎಲ್ಲ ಮನೆಗೆ ಮುಗಿಸಿ ನಾ ಬರ್ತೀನಿ.
ಇಲ್ಲೇನ್ ಮಾಡ್ತೀನಿ? ಬ್ಯಾಡ, ಮನಿ ಹೋಗೋಣ ಬಾ, ಆರಾಮಿಂದ ಹೊಟ್ಟೆ ಹಸ್ತೈತಿ.
ಬುತ್ತಿ ಇಲ್ಲೇ ತುಂಬ, ನಾ ಇಲ್ಲೇ ಕಾಯ್ಕೋತ ಕುಂತಿರ್ತೀನಿ.
ಬ್ಯಾಡ ಬಾ, ಇಬ್ರು ಕೂಡ ಹೋಗೋಣ.
ಏ ಗಪ್ಪ, ಇದ್ದು ಎಲ್ಲ ಬಡ್ಕೊಂಡ್ ಹೋಗಾರ, ನಿಮ್ಮ ಮನೆಗೆ ನೀಡಿ, ನಾ ಹೋಗ್ತೀನಿ. ಬುತ್ತಿ ತುಂಬ.
ನೋಡ್ ಏನ್ರ ಮಾಡಿ ಇಲ್ಲಿ.
ಇಲ್ಲೇನ್ ಮಳೆ.